ಓಂ ಶನಿದೇವಾಯ ನಮಃ. ಶನಿದೇವರು ಕತ್ತಲು ಸಮಾನವಾದ ಕಾಂತಿ ಹೊಂದಿರುತ್ತಾರೆ. ಅವರು ಸೂರ್ಯದೇವರ ಪುತ್ರರು, ಯಮಧರ್ಮರಾಜನ ಸಹೋದರರೂ ಆಗಿದ್ದಾರೆ. ಛಾಯಾದೇವಿಯ ಮಡಿಲಿನಲ್ಲಿ ಜನಿಸಿ ಶಿಸ್ತಿನ ಮತ್ತು ನೀತಿಯ ದೇವರು ಎನಿಸಿಕೊಂಡಿದ್ದಾರೆ. ಇಂತಹ ಶನಿಶ್ಚರ ದೇವರನ್ನು ನಾವು ಪ್ರಣಮಿಸೋಣ. ಶ್ರೀ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ಥಂ ನಮಾಮಿ ಶನೈಶ್ಚರಂ. ವೀಕ್ಷಕರೇ, ವಿಕ್ರಮನ ನವರಾತ್ರಿ ವಿಶೇಷವಾಗಿದ್ದಂತಹ ಶನಿ ಮಹಾತ್ಮನ ಮಹಿಮೆಯ ಕಥೆಯನ್ನು ಈ ವಿಡಿಯೋದಲ್ಲಿ ಹೇಳುತ್ತೇನೆ, ಕೇಳಿ. ವಿಕ್ರಮನು ಅದ್ಧೂರಿಯಾಗಿ ನವರಾತ್ರಿಯನ್ನು ಆಚರಿಸುತ್ತಿದ್ದ. ಪ್ರತಿದಿನ ಒಂದೊಂದು ಗ್ರಹದ ಬಗ್ಗೆ ಮಂಥನ ಕಾರ್ಯಕ್ರಮವನ್ನು ಏರ್ಪಡಿಸುತ್ತಿದ್ದನು. ಜನಸಮೂಹ, ಧಾರ್ಮಿಕ ಜಿಜ್ಞಾಸುಗಳು ತುಂಬಿ ತುಳುಕುತ್ತಿದ್ದ ಆ ಉತ್ಸವದಲ್ಲಿ ಕೊನೆಯ ದಿನದ ಮಂಚ ತುಂಬ ವಿಶಿಷ್ಟವಾಗಿತ್ತು. ಅದು ಶನಿ ಮಹಾತ್ಮನ ಮಹಿಮೆ ಕುರಿತು. ಆ ದಿನ ವೇದ ಪಂಡಿತ ಬ್ರಾಹ್ಮಣನು ವೇದ ಮಂತ್ರಗಳೊಂದಿಗೆ ಪ್ರವೇಶಿಸಿ ಶನಿ ಮಹಾತ್ಮನ ಶಕ್ತಿಯ ಬಗ್ಗೆ ವರ್ಣನೆ ಮಾಡುವುದರ ಮೂಲಕ ಸಭೆಯನ್ನು ಮೆಚ್ಚಿಸಿಬಿಟ್ಟ. ಆ ಬ್ರಾಹ್ಮಣ ಹೇಳಿದರು, ಶನಿದೇವರು ಕೇವಲ ಶಾಪದ ದೇವರಲ್ಲ, ಅವರು ನೈತಿಕತೆಯ ರಕ್ಷಕರು, ಪಾಪ ಮತ್ತು ಪುಣ್ಯದ ಫಲವನ್ನು ನೀಡುವ ನ್ಯಾಯದೇವತೆ. ಧರ್ಮದಲ್ಲಿ ಅಚಲ ನಂಬಿಕೆ ಇರುವವರಿಗೆ ಶನಿದೇವರು ಸದಾ ರಕ್ಷಕನಾಗಿರುತ್ತಾರೆ. ಅವರು ನಮ್ಮ ಕರ್ಮದ ಫಲವನ್ನು ತೀರಿಸುವ ಮೂಲಕ ಧರಣಿಯಲ್ಲಿ ಧರ್ಮವನ್ನು ಸ್ಥಾಪಿಸುತ್ತಾರೆ. ಶನಿಯ ಸನ್ನಿಧಿಯಲ್ಲಿ ಯಾರ ದುರಾಚಾರವೂ ತಾಳಲಾಗದು. ಆತನ ಕಟಾಕ್ಷ ತಪ್ಪಿದರೆ ಬದುಕು ಬೆಳಕಾಗುತ್ತದೆ, ಆದರೆ ಕೋಪ ಬಂದರೆ ತಾಪಮಾಪಕವೇ ಉರಿಯುತ್ತದೆಯಂತೆ. ಶಿವನ ಆದೇಶದಿಂದ, ಆತನ ಕೃಪೆಯಿಂದ ಶನಿದೇವರು ನಮ್ಮನ್ನು ಶುದ್ಧ ಪಥದಲ್ಲಿ ನಡೆಯುವಂತೆ ಮಾಡುತ್ತಾರೆ ಎಂದು ಬ್ರಾಹ್ಮಣರು ಹೇಳಿದರು. ಆ ದಿನದ ಮಂಟಪದಲ್ಲಿ ಶಾಂತಿಯುತವಾದ ಮಂಥನ ನಡೆಯುತ್ತಿತ್ತು. ಬ್ರಾಹ್ಮಣನು ಎಲ್ಲರ ಮುಂದೆಯೇ ವಿಕ್ರಮನ ಜಾತಕದ ವಿವರ ಹೇಳಿದನು. ರಾಜನಿಗೆ ಶನಿಗ್ರಹವು 12ನೇ ಸ್ಥಾನದಲ್ಲಿ ಪ್ರವೇಶಿಸುತ್ತಿದೆ. ಇದು ಅಷ್ಟಮ ಶನಿ ತರಹದ ಪ್ರಭಾವ ಉಂಟು ಮಾಡುತ್ತದೆ. ಆರ್ಥಿಕ ನಷ್ಟ, ಶತ್ರುಗಳ ಉದಯ, ಮಾನಸಿಕ ಆಘಾತಗಳು, ಈ ಎಲ್ಲವನ್ನು ಎದುರಿಸುವ ಕಾಲವಿದು ಎಂದನು ಬ್ರಾಹ್ಮಣ. ಆ ಮಾತುಗಳಾದರೂ ವಿಕ್ರಮನ ಮನಸ್ಸಿಗೆ ತೃಪ್ತಿ ನೀಡಲಿಲ್ಲ. ಆತ ಕೋಪಗೊಂಡು ಹೀಗೆ ಹೇಳಿದನು, ಶನಿ ಅವನು ಯಾವನೂ ಅಲ್ಲ. ಆತ ನನ್ನ ತಂದೆ ಸೂರ್ಯದೇವನಿಗೂ ತೊಂದರೆ ಕೊಟ್ಟವನು, ನನ್ನ ಗುರು ಬೃಹಸ್ಪತಿಗೂ ದೋಷ ತಂದವನು. ಇಂಥವನಿಗೆ ಪೂಜೆ ಸಲ್ಲಿಸುವ ಅಗತ್ಯವೇ ಇಲ್ಲ.
ನಾನು ಶನಿಯ ಆರಾಧನೆ ಮಾಡುವುದೇ ಇಲ್ಲ ಎಂದನು. ಬ್ರಾಹ್ಮಣ ಮತ್ತು ಸಭಿಕರು ಚಕಿತರಾದರು. ಶನಿದೇವರ ಕುರಿತು ಇಷ್ಟು ತುಚ್ಛವಾಗಿ ಮಾತನಾಡಿದ ರಾಜನಿಗೆ ಯಾವ ಪರಿಣಾಮ ಎದುರಾಗುತ್ತದೋ ಎಂಬ ಆತಂಕ ಎಲ್ಲರ ಮುಖಗಳಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ವಿಕ್ರಮನಿಗೆ ತನ್ನ ತಪಸ್ಸು, ಧರ್ಮ ಮತ್ತು ಶ್ರೀದೇವಿಯ ಆಶೀರ್ವಾದ ಎಂಬುದರಲ್ಲಿ ಅಪಾರ ನಂಬಿಕೆಯಿತ್ತು. ಅವನಿಗೆ ಅನ್ನಿಸಿತ್ತು, ನಾನು ದೇವಿಯ ಕೃಪಾಪಾತ್ರ, ಯಾರ ಶಾಪವೂ ನನಗೆ ಈಡಾಗುವುದಿಲ್ಲ. ಈ ಹೆಮ್ಮೆ, ಆ ಧೈರ್ಯ, ಆ ಆತ್ಮವಿಶ್ವಾಸವೇ ಶನಿದೇವರ ಕಿವಿಗೆ ಬಿದ್ದಿತು. ನವರಾತ್ರಿಯಂಥ ಪವಿತ್ರ ಸಂದರ್ಭದಲ್ಲಿ ಸ್ವತಃ ಶನಿ ಮಹಾತ್ಮನನ್ನು ಜನಸಮೂಹದ ಮುಂದೆ ತಳ್ಳಿಹಾಕಿದ ವಿಕ್ರಮನ ಅವಮಾನ ಇದು ಶನಿಗೆ ಮರ್ಮವಾಗಿ ಬಿಟ್ಟಿತು. ಶನಿ ಮಹಾತ್ಮ ಆ ಕಾಲಕೂಟದ ತೀವ್ರತೆಯೊಂದಿಗೆ ಆಕಾಶವನ್ನು ಕಪ್ಪಾಗಿ ಮಾಡಿದ. ಅವನ ಕಣ್ಮುಚ್ಚಿದ ದೃಷ್ಟಿಯಲ್ಲಿ ಕೋಪದ ಬೆಂಕಿಯಿತ್ತು. ಆತನ ಕಂಠದಲ್ಲಿ ಘರ್ಜನೆಯ ಹೊಮ್ಮಿತ್ತು. ವಿಕ್ರಮ, ನೀನು ನನಗೆ ಪೂಜೆ ಸಲ್ಲಿಸುವ ಹಕ್ಕಿಲ್ಲವೆಂದೆ. ಆದರೆ ನಾನು ನಿನ್ನ ಹೆಮ್ಮೆಯ ಬೇರು ಕಿತ್ತು ತೋರಿಸುತ್ತೇನೆ. ನಿನ್ನ ಪವಿತ್ರತೆಯ ಸತ್ಯಾಸತ್ಯತೆ ಸಾಬೀತುಪಡಿಸುವ ಕಾಲ ಆರಂಭವಾಗಿದೆ. ಇಂತಹದೇ ಘೋಷಣೆ ಮಾಡಿ ಶನಿ ಮಹಾತ್ಮನು ಆಕಾಶದಲ್ಲಿ ಮಾಯವಾಗಿ ಹೋದ. ಆದರೆ ವಿಕ್ರಮನು ನಗು ಮಾಡಿದ. ಅವನ ಮುಕ್ತವಾಗಿ ಪ್ರಜೆಗಳ ಮುಂದೆ ನಿಂತು ಹೀಗೆ ಹೇಳಿದನು. ಅದು ಕೇವಲ ಮಾಯೆ. ನನಗಿರುವ ಶ್ರೀದೇವಿಯ ಆಶೀರ್ವಾದ ನನ್ನನ್ನು ಯಾವ ಶಕ್ತಿಯೂ ಕೆಡಿಸಲಾಗದು. ಬರುತ್ತಾ ಇರಲಿ ಶನಿಯ ಸವಾಲು, ನಾನು ಪ್ರತಿಯೊಂದನ್ನು ಧೈರ್ಯದಿಂದ ಎದುರಿಸುತ್ತೇನೆ ಎಂದನು. ಆದರೆ ದೇವರ ಸವಾಲು ಎಂದರೇನು ಗೊತ್ತಾ? ಅದು ಕೇವಲ ಪರೀಕ್ಷೆಯಲ್ಲ, ಅದು ಜೀವನವನ್ನೇ ಬದಲಾಯಿಸಬಲ್ಲ ಶಕ್ತಿ. ಬ್ರಾಹ್ಮಣನು ನಕ್ಷತ್ರ, ಗ್ರಹ ಚಕ್ರದ ಪ್ರಕಾರ ಹೇಳಿದ್ದ ಮಾತುಗಳು ಸಭೆಯಲ್ಲಿ ಪ್ರತಿಧ್ವನಿಸುತ್ತಿದ್ದವು. ಶನಿತ್ವ 12ನೇ ಹಂತದಲ್ಲಿ ಪ್ರವೇಶಿಸುತ್ತಾನೆ. ಇನ್ನು ರಾಜನಿಗೆ ಸಂಕಷ್ಟ ನಿಶ್ಚಿತ. ಆದರೆ ವಿಕ್ರಮ ಚುಕ್ಕಾಣಿ ಬಿಟ್ಟವನು ಅಲ್ಲ. ಅವನು ತಲೆ ಎತ್ತಿ ನಿಟ್ಟುಸಿರು ಬಿಟ್ಟು ಕಿವಿಗಳನ್ನು ಎಬ್ಬಿಸಿ ಸ್ಪಷ್ಟವಾಗಿ ಹೇಳಿದನು. ಜಾತಕದ ಪ್ರಕಾರ ಏನೋ ಶನಿಗೆ ಬಲವಿದೆ ಎನ್ನುತ್ತೀರಾ? ಆದರೆ ಅವನು ಅಷ್ಟೊಂದು ದೊಡ್ಡವನೆಂದು ನಾನು ಒಪ್ಪಿಕೊಳ್ಳಲು ಸಿದ್ಧನಿಲ್ಲ. ಅವನ ನಗೆಯಲ್ಲಿ ಗರ್ವವಿತ್ತು, ಮಾತುಗಳಲ್ಲಿ ನಿರ್ಭೀತಿಯ ಹೆಜ್ಜೆ ಹೊರೆಯಿತ್ತು. ಏನು ನಡೆಯಬೇಕೋ ಅದು ನಡೆದೇ ತೀರುತ್ತದೆ. ಏನು ನಡೆಯುವುದಿಲ್ಲವೋ ಅದು ನಡೆಯುವುದೇ ಇಲ್ಲ. ನಾನು ಶನಿಯ ಸವಾಲನ್ನು ಸ್ವೀಕರಿಸುತ್ತೇನೆ. ನನ್ನ ಧೈರ್ಯ, ನಂಬಿಕೆ ಮತ್ತು ದೇವಿಯ ಆಶೀರ್ವಾದ ನನ್ನ ಶಕ್ತಿಯಾಗಿದೆ. ಇದು ಕೇವಲ ಮಾತುಗಳ ಸದ್ದೇ ಅಲ್ಲ, ಇದು ಶನಿಗೆ ನೆಟ್ಟಿರುವ ನೇರ ಸವಾಲು. ದೇವತೆಗೂ ಧರ್ಮವನ್ನು ಪ್ರಶ್ನಿಸುವ ಮಾನವನ ಧೈರ್ಯವಾಗಿತ್ತು. ಆದರೆ ಶನಿ ದಟ್ಟ ಅಂಧಕಾರದಲ್ಲಿ ಉತ್ತರಿಸುತ್ತಿದ್ದ, ಸಮಯ ಬಂದಾಗ ನಿನ್ನ ಮಾತುಗಳ ಬೆಲೆಯನ್ನು ನೀನೇ ಅನುಭವಿಸುತ್ತೀಯ ಎಂದು. ಒಂದು ದಿನ ರಾಜಮಾರ್ಗದಲ್ಲಿ ಧೂಳಿರುಳು ಚಿಮ್ಮುತ್ತಾ ಅರಮನೆ ಬಾಗಿಲಿಗೆ ಬಂದನು ಒಬ್ಬ ವಿಚಿತ್ರ ವ್ಯಕ್ತಿ. ಅವನು ಒಬ್ಬ ಕುದುರೆ ಮಾರಾಟಗಾರ, ಆದರೆ ಸಾಮಾನ್ಯನಲ್ಲ. ಅವನು ಅರಮನೆ ಸೇವಕರಿಗೆ ಘೋಷಣೆ ಮಾಡ್ತಾನೆ, ಈ ಕುದುರೆಯನ್ನು ಈ ಭೂಮಿಯಲ್ಲಿ ಯಾರೂ ಕೊಳ್ಳಲು ಸಾಧ್ಯವಿಲ್ಲ, ಏಕೆಂದರೆ ಇದು ಮಾಯೆಯ ಕುದುರೆ. ರಾಜ ವಿಕ್ರಮ ತಕ್ಷಣವೇ ಆತನು ಏನನ್ನುತ್ತಾನೋ ಕೇಳಲು ಸಭೆಗೆ ಕರೆಸಿಬಿಡ್ತಾನೆ. ವ್ಯಾಪಾರಿ ಸಭೆಯಲ್ಲಿ ಮುಂದುವರೆದು ಹೇಳ್ತಾನೆ, ಈ ಕುದುರೆ ಕ್ಷಣಾರ್ಧದಲ್ಲಿ ಆಕಾಶಕ್ಕೆ ಹಾರಿ ಮರುಕ್ಷಣವೇ ಭೂಮಿಗೆ ಮರಳುತ್ತದೆ. ಇದು ಗಾಳಿ ಎಕ್ಕುವ ವೇಗದಲ್ಲಿ ಓಡಬಲ್ಲದು. ಯುದ್ಧದಲ್ಲಿ ಮೈದಾನವಾಗಲಿ, ಮಲೆನಾಡಾಗಲಿ, ಬಾಡಿ ಹೊಂಡಗಳಲ್ಲಾಗಲಿ ಇದು ಎಲ್ಲೆಡೆ ಹಾರಬಹುದು ಅಥವಾ ಓಡಬಹುದು. ಕಣ್ಣು ಕಪಾಳದಲ್ಲಿ ಹಾಕಿದಂತಿದ್ದ ವಿಕ್ರಮ ಅವನ ಧೈರ್ಯವನ್ನೇ ಪರೀಕ್ಷಿಸಲು ಬಂದಂತೆ ಈ ಮಾಯಾ ಕುದುರೆ ಬಂದಿತ್ತು. ಆದರೆ ಇದು ಕೇವಲ ವ್ಯಾಪಾರವೋ ಅಥವಾ ಶನಿದೇವರ ಮೊದಲ ಪಾಠದ ಪ್ರಾರಂಭವೋ? ಶನಿ ಮಹಾತ್ಮನ ಮಾಯೆಯ ಹೂವನ್ನೆಸೆದಾಡಿತ್ತ. ವ್ಯಾಪಾರಿ ಹೇಳಿದ್ದ ಎಲ್ಲವನ್ನೂ ಕೇಳಿದರು. ವಿಕ್ರಮನು ನಗುತ್ತಾ ಹೇಳಿದನು, ಈ ಮಾತು ನಿಜವೆಂದರೆ ಒಮ್ಮೆ ಸವಾರಿ ಮಾಡಿ ನೋಡಿ ಬರುವೆ, ಆಮೇಲೆ ಇಚ್ಛೆ ಇದ್ದರೆ ಕೊಂಡುಕೊಳ್ತೇನೆ ಎಂದನು. ಮಾರಾಟಗಾರನು ತಕ್ಷಣವೇ ಒಪ್ಪಿದನು. ಸಭೆ ಆಕಸ್ಮಿಕನಂತಿದ್ದರೂ ರಾಜನು ಧೈರ್ಯದಿಂದ ಕುದುರೆಯ ಮೇಲೆ ಕುಳಿತುಕೊಂಡ. ಕುದುರೆಯ ಮೆದುಚರ್ಮದ ಮೇಲಿಟ್ಟು ಒಮ್ಮೆ ಚಾಟಿ ಬೀಸಿದನು. ಆ ಕ್ಷಣದಲ್ಲೇ ವ್ಯಾಪಾರಿ ಹೇಳಿದ ಹಾಗೆ ಆ ಕುದುರೆ ಗಾಳಿಗೆ ಎತ್ತಿದಂತೆ ಹಾರಿ ಹೋಗಿತು. ರಾಜನ ದೇಹ ಆಕಾಶದತ್ತ ಎತ್ತರಕ್ಕೆ ಎಳೆಯಲ್ಪಟ್ಟು ಕೆಳಗಿರುವ ಅರಮನೆ, ಪ್ರಜೆಗಳು, ಲೋಕವೆಲ್ಲ ಎದೆಗುಂದಿದವು. ಎಲ್ಲರೂ ನೆನೆಯುತ್ತಿದ್ದರು, ಇದು ದೇವರ ಲೀಲೆ ಅಲ್ಲದೆ ಬೇರೆ ಏನೂ ಅಲ್ಲ. ಆದರೆ ವಿಕ್ರಮ ಭಯಪಡಲಿಲ್ಲ. ಏಕೆಂದರೆ ಅವನು ನಂಬುತ್ತಿದ್ದ ಎರಡನೇ ಏಟಿಗೆ ಭೂಮಿಗೆ ಇಳಿಯುತ್ತೆ ಇದು ಅಂತ. ಆದರೆ ಆತ ಆ ಕುದುರೆಗೆ ಮತ್ತೊಂದು ಏಟು ಕೊಟ್ಟನು. ಆದರೆ ಈ ಬಾರಿ ಅದು ಭೂಮಿಗೆ ಬರಲಿಲ್ಲ. ಅದರ ಬದಲು ಅದು ಇನ್ನೂ ಎತ್ತರಕ್ಕೆ ಹಾರತೊಡಗಿತು.
ಬಾಲೆಸೆರೆಗಳನ್ನು ಮೀರಿದ ಮೇಲೆ ಆಕಾಶದ ಪಟಲಗಳು ಬದಲಾಗತೊಡಗಿದವು. ಕುದುರೆ ಪರಲೋಕದ ದಿಕ್ಕಿನಲ್ಲಿ ಸಾಗತೊಡಗಿತು. ಇದು ಶನಿ ಮಹಾತ್ಮನ ಪ್ರಥಮ ಲೀಲೆಯಾಗಿತ್ತು. ವಿಕ್ರಮನು ಈಗ ದೇವಾಲಯವಲ್ಲ, ಮಾಯಾಲೋಕದಲ್ಲಿ ಇದ್ದನು. ಅದು ಪರಮ ಅದೃಷ್ಟವೋ ಅಥವಾ ಶಾಪಿತ ದಾರಿ? ಮಾರಾಟಗಾರನು ಹೇಳಿದಂತೆ ಭೂಮಿಗೆ ಇಳಿಯಬೇಕಿದ್ದ ಕುದುರೆ ಅದರ ಬದಲಿಗೆ ವಿಕ್ರಮನನ್ನು ಹಾರಿಸಿಕೊಂಡು ದೂರದ ಕಾಡಿನೊಳಗೆ ಎಸೆದಿತ್ತು. ವಿಸ್ಮಯಗೊಂಡ ರಾಜನು ಭೂಮಿಗೆ ಬಿದ್ದ. ಮಣ್ಣು ತಿನ್ನಿಸಿದ ಕಠಿಣ ನೆಲ, ದೇಹದಲ್ಲಿ ಗಾಯಗಳ ಕವನ, ರಕ್ತದ ಚರಂಡಿ. ಅವನ ಕಣ್ಣುಗಳಲ್ಲಿ ನಂಬಲಾಗದ ಶೋಕ ತುಂಬಿತ್ತು. ಇದು ಯಾವ ಸ್ಥಳ? ನಾನು ಇಲ್ಲಿಗೆ ಹೇಗೆ ಬಂದೆ ಎಂಬ ಪ್ರಶ್ನೆಗಳು ಮನಸ್ಸಲ್ಲಿ ಹೊಡೆತಡಿಸುತ್ತಿದ್ದವು. ವಿಕ್ರಮನು ಅತ್ತ ಇತ್ತ ನೋಡಿದರು. ಯಾರಿಗಾದರೂ ಕೇಳಬೇಕೆಂದು ಮೊರೆ ಹಾಕಿದರೂ ಅವನಿಗೆ ಯಾರೂ ಸಿಗಲಿಲ್ಲ. ದೂರದಲ್ಲಿ ಮಬ್ಬಾಗಿದ್ದ ಗಾಳಿ, ಮರಗಳ ನಡುವೆ ಎಲ್ಲ ಶೂನ್ಯ. ಅವನಿಗೆ ಅನಿಸಿದ್ದು, ಇದು ಕೇವಲ ಒಂದು ಅಪಘಾತವಲ್ಲ, ವಿಧಿಯ ಪರಾಕಾಷ್ಠೆ ಇದು ಎಂದು. ಅವನಿಗೆ ಗೊತ್ತಾಗದೆ ಶನಿ ಮಹಾತ್ಮನೇ ಆ ಕುದುರೆ ಮಾರಾಟಗಾರನ ರೂಪದಲ್ಲಿ ಬಂದಿದ್ದನು. ಆದರೆ ಅದನ್ನು ಅರಿಯುವ ಮೊದಲೇ ಅವನು ಮಾಯೆಯೊಳಗೆ ಬಿದ್ದಿದ್ದ. ಇದಕ್ಕಿಂತ ಕೆಟ್ಟದು ಆಗಬೇಕೆಂದರೆ, ಹೌದು, ಅದು ಆಗಿಬಿಟ್ಟಿತು. ಕಾಡಿನಲ್ಲಿ ದಾರಿ ಹುಡುಕುತ್ತಾ ಸಾಗುತ್ತಿದ್ದ ವಿಕ್ರಮನು ಅಕಸ್ಮಾತ್ ಕೆಲವು ಶಬ್ದಗಳನ್ನು ಕೇಳಿದ. ಅಡ್ಡ ಬಿದ್ದವನೇ ಯಾರನೇ ಇರಲಿ, ಖಜಾನೆ ಇಲ್ಲದೆ ಕಾಡಿಗೆ ಬರುತ್ತಾನಾ? ಅದು ಡಕಾಯತರು ಹೇಳಿದ ಧ್ವನಿಯಾಗಿತ್ತು. ಅವರು ವಿಕ್ರಮನನ್ನು ಗುರುತಿಸಲಿಲ್ಲ. ಅವರು ಕೇವಲ ವಿಕ್ರಮನನ್ನು ಬೇಟೆಯಾಡಿದರು. ವಿಕ್ರಮನು ಈಗ ಕೇವಲ ಒಬ್ಬ ರಾಜನಲ್ಲ, ಒಬ್ಬ ನರಪೀಡಿತ, ಪಾಪದ ಪರೀಕ್ಷೆಗೆ ಬಿದ್ದವನು. ಕಾಡಿನಲ್ಲಿ ತತ್ತರಿಸುತ್ತಿದ್ದ ರಾಜ ವಿಕ್ರಮ ಆತನೇ ಇದು ನಾನೆಂಬುದು ಮರೆಯುವಷ್ಟರ ಮಟ್ಟಿಗೆ ನರಳುತ್ತಿದ್ದ. ಆ ಸಮಯದಲ್ಲಿ ಮರಗಳ ನಡುವೆ ಮಚ್ಚುಗಳು ಮಿನುಗಿದವು. ಅದು ಡಕಾಯತರು. ಅವರು ವಿಕ್ರಮನನ್ನು ತಕ್ಷಣವೇ ಚುಚ್ಚಿ ಹಿಡಿದರು. ಥಳನೆ, ಲಾತೆ, ಹೊಡೆತ. ರಾಜನ ದೇಹವೇ ರಕ್ತದ ಗಂಗೆಯಾಯಿತು. ಅವನ ಕೈಯಲ್ಲಿದ್ದ ಅಮೂಲ್ಯ ಕಂಗಣಗಳು, ಬೆಳ್ಳಿ ನೂಲಿನ ಮಾಲೆ, ಬೆರಳಿನ ಉಂಗುರ ಎಲ್ಲವೂ ಕಳ್ಳರ ಕೈಗೆ ಬಿದ್ದಿತ್ತು. ಆದರೆ ಇವೆಲ್ಲಕ್ಕೂ ಮಧ್ಯೆ ವಿಕ್ರಮ ಮೃದುವಾಗಿ ನಗು ಮಾಡುತ್ತಾ ಹೇಳಿದನು, ಕಳ್ಳರು ನನ್ನ ಕಿರೀಟವನ್ನು ಕಿತ್ತುಕೊಂಡರು, ಆದರೆ ಧನ್ಯರಾಗಿದ್ದಾರೆ. ತಲೆಯನ್ನಲ್ಲ, ಕೇವಲ ಕಿರೀಟವನ್ನೇ ತೆಗೆದುಕೊಂಡರು. ಆ ಮಾತುಗಳಲ್ಲಿ ನೋವು ಇಲ್ಲ, ಪ್ರಖರ ಸತ್ಯವಿತ್ತು. ವಿಕ್ರಮ ತನ್ನ ಭವಿಷ್ಯವನ್ನು ಸ್ವೀಕರಿಸುತ್ತಿದ್ದ.
ಬಾಯಾರಿಕೆಯ ತೀವ್ರತೆಗೆ ತಡೆಯದೆ ಅವನ ದೃಷ್ಟಿಗೆ ಹತ್ತಿರವೇ ಒಂದು ನದಿ ಕಾಣಿಸಿತು. ಆ ನದಿಯ ದಡದವರೆಗೆ ಉರುಳಿದನು. ಆದರೆ ಕಾಲು ಜಾರಿತು. ನದಿಯ ತೀವ್ರ ಹೊರೆ ಅವನ ದೇಹವನ್ನು ಎಳೆದಾಡಿತು. ನದಿಯ ಹೊಳೆಗಳ ಮಧ್ಯೆ ಪುಟಾಪಣಿಯ ಅಲೆಗಳಲ್ಲಿ ಅವನು ಕಾಣೆಯಾಗುವವರೆಗೆ ತೋಯಿತು. ಶನಿ ಮಹಾತ್ಮನ ಪಾಠ ಇನ್ನೂ ಮುಗಿಯಲಿಲ್ಲ. ಇದೀಗ ಮಾತ್ರ ಪ್ರಾರಂಭವಾಗಿತ್ತು. ಅನೇಕ ದಿನಗಳ ನೊಂದಾಟ, ಗಾಯಗಳಿಂದ ನರಳಿದ ದೇಹ, ಮನಸ್ಸಿನಲ್ಲಿ ಸಂಶಯದ ಹೊಳೆ. ರಾಜ ವಿಕ್ರಮ ನದಿಯಿಂದ ಏನೋ ರೀತಿಯಲ್ಲಿ ಪಾರಾಗಿ ಬಹುಕಷ್ಟದಿಂದ ಒಂದು ಪರಿಚಯವಿಲ್ಲದ ಪಟ್ಟಣದ ಹೊರವರೆಗಿನ ಮರದ ನೆರಳಿಗೆ ತಲುಪಿದನು. ಬಾಯಾರಿಕೆ, ಹಸಿವು, ದನಿಗೋಪನಿಲ್ಲದ ಸ್ಥಿತಿ, ಅವನ ಶ್ವಾಸವು ತೀವ್ರವಾದ ನಿಶ್ಶಬ್ದವಾಗಿತ್ತು. ಆಗ ಅವನು ಕುಳಿತಿದ್ದ ಮರದ ಎದುರಿಗೆ ಒಂದು ಸಣ್ಣ ಅಂಗಡಿಯಿತ್ತು. ಅದರ ಮಾಲೀಕನಿಗೆ ಸದಾ ಒಂದೇ ಚಿಂತೆ, ಯಾರೂ ಬಾರದ ಅಂಗಡಿ, ವ್ಯಾಪಾರ ನಡೆಯದ ದುಃಖ ಅವನಲ್ಲಿ ತುಂಬಿತ್ತು. ಹಣದ ಕೊರತೆ, ಬಾಳಿನಲ್ಲಿ ನಿರಾಸೆ, ಅಂಗಡಿ ಮುಚ್ಚುವ ಮಟ್ಟಕ್ಕೆ ಬಂದ ಸ್ಥಿತಿ ಅವನದಾಗಿತ್ತು. ಆಗ ವಿಕ್ರಮನು ಬಿದ್ದ ಮರುಭೂಮಿ ಆಯಿಸುವ ಮರದ ನೆರಳಿನಲ್ಲಿ ಕುಳಿತ. ಅವನ ಮೈಮೇಲೆ ಶ್ರೇಷ್ಠತೆಯ ಸಾಮಾನ್ಯತೆ ಎಂಬ ಚಿಹ್ನೆ ಇಲ್ಲ. ಆದರೆ ಆ ಕ್ಷಣದಿಂದ ಅದ್ಭುತ ಸಂಭವಿಸಿತು. ಆ ಅಂಗಡಿಗೆ ಜನ ಬರತೊಡಗಿದರು. ಓರ್ವರು ಚಹಾ ಕೇಳಿದರೆ ಇನ್ನೊಬ್ಬರು ಬಿಸಿಬೇಳೆಬಾತ್. ಆ ದಿನವಿಡೀ ವ್ಯಾಪಾರದಿಂದ ಅಂಗಡಿಕಾರನು ದಂಗಾಗಿ ಹೋದ. ದಿನ ಕಳೆದಂತೆ ವ್ಯಾಪಾರ ಜೋರಾಗತೊಡಗಿತು. ಅವರ ಮನಸ್ಸು ಹೇಳಿತು, ಈ ಆನೆಗೂ ಚಿರತೆಗೂ ಸಿಂಹವೂ ಒಟ್ಟಾಗಿ ಬಂದಷ್ಟು ಲಾಭವಾಯಿತು. ಅಂಗಡಿಕಾರನು ಆಶ್ಚರ್ಯದಿಂದ ವಿಕ್ರಮನನ್ನು ನೋಡಲು ಹೋದ. ಈತನ ಪಾದರಕ್ಷೆಯೊಂದಿಲ್ಲ, ಆದರೆ ಈತನ ನೆರಳು ನನ್ನ ಜೀವನ ಬದಲಾಯಿಸಿತಲ್ಲ. ಅದು ಕೇವಲ ಸಹಾನುಭೂತಿಯ ಆಹ್ವಾನವಾಗಿರಲಿಲ್ಲ. ವ್ಯಾಪಾರಿಯಾಗಿ ಜೀವನ ಕಂಡಿದ್ದ ಆ ವ್ಯಾಪಾರಿ ತನ್ನ ಅಂಗಡಿಯಲ್ಲಿ ಬೆಳಗಿನ ಜಾವದಿಂದ ಬಿರುಸಿನ ವ್ಯಾಪಾರ ನೋಡಿಬಿಟ್ಟು ಆ ಘಟನೆಗೆ ಕಾರಣವಿದ್ದವನನ್ನು ಗುರುತಿಸಿದನು. ವಿಕ್ರಮ ಮರದ ನೆರಳಿನಲ್ಲಿ ಕುಳಿತನು. ಹಸಿವಿನಿಂದ ಹೀನಾವಸ್ಥೆಯಲ್ಲಿದ್ದನು. ಹಾಗಿದ್ದರೂ ಅವನನ್ನು ನೋಡಿದ ಕ್ಷಣದಿಂದ ವರ್ತಕನ ಭಾಗ್ಯ ಬದಲಾಗಿತ್ತು. ಇವನಲ್ಲಿ ಏನೋ ವಿಶಿಷ್ಟತೆ ಇದೆ ಎನ್ನುತ್ತಾ ಅವನನ್ನು ಮನೆಗೆ ಆಹ್ವಾನಿಸಿದನು. ಬಿಸಿಯೂಟ, ಆರಾಮವಾದ ಆಶ್ರಯ, ಭರಿತ ಸೇವೆ ಎಲ್ಲವನ್ನೂ ಒದಗಿಸಿದ. ಆದರೆ ಈ ದಯೆ ಹಿಂದಿಲ್ಲದಿತ್ತು, ಕೇವಲ ನಿಷ್ಠೆ. ಇದೊಂದು ವ್ಯಾಪಾರದ ಮುಂದಿನ ಹಂತ. ವರ್ತಕನು ತನ್ನ ಮನಸ್ಸಿನಲ್ಲಿ ಯೋಜನೆ ಹಾಕಿಕೊಂಡನು. ಈತನ ನೆರಳೇ ನನಗೆ ಲಾಭ ತಂದಿದ್ದರೆ, ಇವನನ್ನು ನನ್ನ ಮನೆಯವನಾಗಿ ಮಾಡಿದರೆ ನಾನು ಎಂದಿಗೂ ದುಃಖಪಡುವ ಅವಶ್ಯಕತೆ ಇರುವುದಿಲ್ಲ ಎಂದು. ಆದ್ದರಿಂದ ಒಂದು ಸಂಜೆ ಮನಸ್ಸಿನಲ್ಲಿ ಲಾಲಸೆ, ಬಾಯಲ್ಲಿ ಪ್ರೀತಿಯ ಭಾಷೆ, ವರ್ತಕನು ವಿಕ್ರಮನ ಮುಂದೆ ಹೇಳಿದನು.
ನೀನು ಎಲ್ಲಿ ಹೋಗುತ್ತೀಯ ವಿಕ್ರಮ? ನಾನು ನನ್ನ ಮಗಳನ್ನು ನಿನಗೆ ಮದುವೆ ಮಾಡುತ್ತೇನೆ. ನನ್ನ ಕುಟುಂಬದಲ್ಲೇ ಇರು. ನನ್ನ ಮಗಳು ಸುಶೀಲಳು, ಸೌಮ್ಯಳು ಹೌದು. ಈ ಮನೆಯ ಭಾಗ್ಯವಂತನಾಗಿ ಬದುಕು ನೀನು ಎಂದನು. ವಿಕ್ರಮನು ಮೌನವಾದನು. ಏಕೆಂದರೆ ಅವನು ಒಂದು ಕಾಲದಲ್ಲಿ ರಾಜನಾಗಿದ್ದವನು. ಆದರೆ ಈಗ ಇತರರ ದಯೆಯಿಂದ ಬದುಕುತ್ತಿರುವವನಾಗಿದ್ದನು. ಅವನನ್ನು ಹೆಣ್ಣು ಮಗಳಿಗೆ ನೀಡಲು ಕೇಳುವವರ ಸ್ಥಿತಿಗೆ ಬಂದುಬಿಟ್ಟಿದ್ದನು. ಇದು ಶನಿದೇವರ ಮತ್ತೊಂದು ಲೀಲೆ. ಅಹಂಕಾರದ ನೆಲವನ್ನೇ ಇತ್ತೀಚೆಗೆ ಕಿತ್ತು ಹಾಕಿದ ಉತ್ತಪ್ತವಾದ ದಿನ, ಬಿಸಿಯಾದ ಮನಸ್ಸು, ಆಲಸ್ಯದಿಂದ ಕುಂದಿದ ದೇಹ. ಊಟದ ನಂತರ ವಿಕ್ರಮನು ಅಂಗಡಿಕಾರನ ಮನೆಯಲ್ಲಿದ್ದ ಒಂದು ನಿರ್ಜನ ಕೋಣೆಯ ಹಾಸಿಗೆಯ ಮೇಲೆ ವಿಶ್ರಾಂತಿ ಪಡೆಯುತ್ತಿದ್ದ. ಆ ಸಮಯದಲ್ಲೇ ಮೌನವಾಗಿ ಹೆಜ್ಜೆಯಿಟ್ಟಳು ಆ ಮನೆಯ ಯುವತಿ, ವರ್ತಕನ ಮಗಳು. ಮೃದುವಾದ ಹೆಜ್ಜೆಗಳಿಂದ ಕೋಣೆಯೊಳಗೆ ಬಂದಳು. ಅವಳ ನೋಟದಲ್ಲಿ ಕುತೂಹಲವಿತ್ತು, ಆಗೋಣವೋ ಎಂಬ ದ್ವಂದ್ವವಿತ್ತು. ಹಾಸಿಗೆಯ ಬಳಿ ಬಂದು ಎಚ್ಚರಗೊಳ್ಳುವನೇ ಎಂದು ಕಾಯತೊಡಗಿದಳು. ಅವಳ ತುಟಿಗಳಲ್ಲಿ ಮಾತಿಲ್ಲ, ಕಣ್ಣುಗಳಲ್ಲಿ ಪ್ರಶ್ನೆ. ಆದರೆ ಆತ ಇನ್ನೂ ನಿದ್ರೆಯಲ್ಲೇ ಮುಳುಗಿದ್ದ. ಕ್ಷಣ ಕ್ಷಣವಾಗಿ ಕಾಲಚಕ್ರ ಸಾಗ್ತಾ ಇತ್ತು. ಆ ನಿಶ್ಶಬ್ದತೆಯ ಮಧ್ಯೆ ನಿದ್ದೆ ಅವಳ ಮೇಲೂ ಆವರಿಸಿದಂತೆ ತಮ್ಮ ಎದೆ ಮೇಲಿರುವ ಬೆಳ್ಳಿಯ ಓಲೆಯ ಗಜಲುಗಳು, ಕೈಯಲ್ಲಿದ್ದ ಉಂಗುರಗಳು, ಕಿವಿಯ ತೆನೆಗಳು ಎಲ್ಲವನ್ನು ನಿಧಾನವಾಗಿ ತೆಗೆದು ಕೋಣೆಯ ಗೋಡೆಯಲ್ಲಿ ನೇತು ಹಾಕಿದ್ದ ಬಾತುಕೋಳಿಯ ಚಿತ್ರಪಟದ ಮೊಳೆಗೆ ತಗುಲು ಹಾಕಿದಳು. ಅದು ಕೇವಲ ಆಭರಣವಲ್ಲ, ಅವಳ ನಿಷ್ಕಳಂಕ ಭಾವನೆಯ ಸಂಕೇತ. ಆ ನಂತರ ಅವಳ ಕಣ್ಣುಗಳು ಅಜ್ಞಾನ ನಿದ್ರೆಯ ಪಟವನ್ನು ಮುಚ್ಚಿದವು. ಅವಳು ಸಹ ಕಾಲಿಕವಾಗಿ ಬಾಳಿನಿಂದ ದೂರವಾಗಿ ನಿದ್ದೆಗೆ ಶರಣಾದಳು. ರಾತ್ರಿ ಮಧ್ಯದ ಹಸಿರು ಮೌನದಲ್ಲಿ ವಿಕ್ರಮ ಎಚ್ಚರಗೊಂಡನು. ಅವನು ನಿಜಕ್ಕೂ ಏನನ್ನು ಕಂಡನು ಎಂಬುದು ಅವನಿಗೆ ಸ್ವಲ್ಪ ಹೊತ್ತಿಗೆ ಸ್ಪಷ್ಟವಾಯಿತು. ಬಾತುಕೋಳಿಯ ಚಿತ್ರಪಟದಲ್ಲಿ ಮೂಡಿದ್ದ ಆ ಚಿತ್ರ, ಅದಕ್ಕೆ ತಗುಲಿಸಿದ್ದ ಆಭರಣಗಳು, ಅದೇ ಬಾತುಕೋಳಿ ಅವುಗಳನ್ನು ನಿಧಾನವಾಗಿ ನುಂಗುತ್ತಿತ್ತು. ವಿಕ್ರಮನು ಬೆರಗಾಗಿ ನೋಡಿ ನಿಂತಾಗಲೇ ಅದೃಷ್ಟವೋ ಶಾಪವೋ ವರ್ತಕನ ಮಗಳು ನಿದ್ರೆಯಿಂದ ಎಚ್ಚರಗೊಂಡಳು. ಅವಳು ತಾನಿಟ್ಟಿದ್ದ ಆಭರಣಗಳೆಲ್ಲ ನಾಪತ್ತೆಯಾಗಿರುವುದನ್ನು ನೋಡಿ ಭಯಭೀತಳಾಗಿ ತನ್ನ ತಂದೆಗೆ ಚಾಚಿ ಕೂಗಿದಳು, ಅಪ್ಪಾ, ನನ್ನ ಒಡವೆಗಳನ್ನು ಕದ್ದಿರುವವನು ಇವನೇ, ಈತನೇ ಕಳ್ಳ. ವಿಕ್ರಮನು ಹೇಳಿದ, ನಾನು ಏನು ಮಾಡಿಲ್ಲ. ನಾನು ಕೇವಲ ಕಂಡಿರುವುದನ್ನೇ ಹೇಳುತ್ತಿದ್ದೇನೆ. ಆದರೆ ಮನಸ್ಸು ಹಣದ ಮೇಲೆ ಬೆಸೆದ ವರ್ತಕ ತನ್ನ ಪ್ರಜ್ಞೆಯನ್ನು ಬದಿಗೊತ್ತಿ ತಕ್ಷಣವೇ ಆಕ್ರೋಶದಿಂದ ಕೋಪಗೊಂಡು ವಿಕ್ರಮನನ್ನು ಥಳಿಸಲು ಪ್ರಾರಂಭಿಸಿದನು. ನಮ್ಮ ಮನೆಯಲ್ಲೇ ಊಟ, ಆಶ್ರಯ, ಆರಾಮ ಕೊಟ್ಟಿದ್ದೇವೆ. ಆದರೂ ನೀನು ನಮ್ಮ ಮನೆಗೆ ಕೈ ಹಾಕಿದ್ದೀಯಾ? ವಿಕ್ರಮನು ಕಳವಳದಿಂದ ಹೇಳಿದನು. ನಾನು ನಿನ್ನ ಒಡವೆಗಳನ್ನಿಲ್ಲವೆಂದಿದ್ದೇನೆ. ಎಲ್ಲವನ್ನೂ ನುಂಗಿದ್ದು ಈ ಚಿತ್ರಪಟದಲ್ಲಿನ ಬಾತುಕೋಳಿ. ಆದರೆ ಅದು ಕೇಳುವವರಿಗಂತೂ ವಿಲಕ್ಷಣವಾದ ಬುದ್ಧಿಹೀನ ಮಾತಾಗಿ ತೋಚಿತು. ಆತನ ಮಾತಿಗೆ ನಂಬಿಕೆಯಿಲ್ಲ. ಅವನನ್ನು ಥಳಿಸುತ್ತಾ ಕೂಗಿದರು, ಎಲ್ಲಿಂದ ತಂದೆಯೋ ಅಲ್ಲಿಂದ ತಿರುಗಿ ಕೊಡಲಾಯಿತು. ನಮ್ಮ ಒಡವೆಗಳನ್ನು ಕೊಡದಿದ್ದರೆ ನಿನ್ನನ್ನು ಪೊಲೀಸರಿಗೆ ಕರೆದೊಯ್ಯುತ್ತೇವೆ. ವಿಕ್ರಮನ ಮುಖದಲ್ಲಿದ್ದ ನೋವಿಗೆ, ಅವಮಾನಕ್ಕೆ ಶನಿಯ ದಂಡನೆಯ ಮತ್ತೊಂದು ದರ್ಶನ ಆರಂಭವಾಗಿತ್ತು. ಕೈಕಾಲು ಕತ್ತರಿಸಿ ಜೀವಂತವಾಗಿ ಕಾಡಿಗೆ ಎಸೆದ ರಾಜ ವಿಕ್ರಮ. ಒಮ್ಮೆ ಚಕ್ರಾಧಿಪತಿಯಾಗಿದ್ದವನು ಈಗ ಭೂಮಿಯ ಮೇಲಿರುವ ಮಣ್ಣಿನ ಗುಡ್ಡೆಗಿಂತಲೂ ಕಡಿಮೆಯಾದನು. ರಕ್ತದ ಸುಳಿಗಳ ನಡುವೆ ನರಳುತ್ತಿದ್ದನು. ಅವನು ಕೂಗಲಾರದಷ್ಟು ದುರ್ದಶೆಯಲ್ಲಿದ್ದನು. ಶಕ್ತಿಶೂನ್ಯ, ಆತ್ಮವನ್ನು ಮರೆತ ಸ್ಥಿತಿ. ಈ ಸುದ್ದಿ ತಕ್ಷಣವೇ ರಾಜನ ಕಿವಿಗೆ ಹೋಗಿದೆಯಾದರೂ ಅವನ ಕರುಣೆ ಮರೆಯಾಗಿತ್ತು. ಕಳ್ಳನಿಗೆ ಜೀವ ಉಳಿಸುವ ಹಕ್ಕಿಲ್ಲ ಎಂದು ಶಿಕ್ಷೆ ವಿಧಿಸಿದ್ದ. ಆದೇಶ ಸ್ಪಷ್ಟ ಮಾಡಿದ್ದ, ಈತನ ಕೈಕಾಲುಗಳನ್ನು ಕತ್ತರಿಸಿ ಕಾಡಿನಲ್ಲಿ ಎಸೆದು ಬಿಡಿ. ಅಷ್ಟೇ. ಅತಿ ನಿರ್ದಯತೆಯಿಂದ ವಿಕ್ರಮನು ಜೀವಂತವಿರುತ್ತಲೇ ಬಿಟ್ಟು ಹೋಗಲಾದನು. ಆದರೆ ಆ ಕಾಡಿನ ದಾರಿಯಲ್ಲೇ ಒಬ್ಬ ಮಹಿಳೆ ಉಜ್ಜಯಿನಿಯಿಂದ ತನ್ನ ಗಂಡನ ಮನೆಯತ್ತ ಪಾದಯಾತ್ರೆಯಲ್ಲಿ ಸಾಗ್ತಾ ಇದ್ಲು. ಮರದ ಬುಡದ ಬಳಿಯ ಮಣ್ಣು, ರಕ್ತ ಮತ್ತು ಚಲನೆಯಿಲ್ಲದ ದೇಹವೊಂದನ್ನು ನೋಡಿ ಆತಂಕದಿಂದ ನಿಂತಳು. ಅವಳಿಗೆ ಆ ಮುಖ ಪರಿಚಿತವಾಯಿತು. ಈತನೇ ನಮ್ಮ ರಾಜನಲ್ಲವೇ? ನಮ್ಮ ಉಜ್ಜಯಿನಿಯ ಚಕ್ರವರ್ತಿ ವಿಕ್ರಮರಾಜ. ಅವನಿಗೆ ಜೀವವಿದೆಯೇ ಎಂಬುದರ ಬಗ್ಗೆ ಪ್ರಶ್ನಿಸಿದಳು. ಆತನ ಬಳಿ ಬಂದು ಎದೆಯನ್ನು ಒತ್ತಿ ನೋಡಿ ಉಸಿರಾಡುತ್ತಿರುವುದನ್ನು ಗುರುತಿಸಿದಳು. ಕಣ್ಣಲ್ಲಿ ಕಣ್ಣೀರು ತುಂಬಿಕೊಂಡು ಅವಳು ನುಡಿದಳು, ನಮ್ಮ ಊರಿನ ರಾಜನು ದಿನ ಕಳೆದಂತೆ ಮಾಯವಾಗಿ ಹೋಗಿದ್ದ. ಕುದುರೆ ಸವಾರಿ ಮಾಡಿದಂತೆ ಕಾಣಿಸಿಕೊಂಡು ಮರೆಯಾದನು. ಈ ಹೀನಾವಸ್ಥೆಯಲ್ಲಿ ನಾಮವಿಲ್ಲದವನಾಗಿ ಬಿದ್ದಿದ್ದಾನೆ ರಾಜನು. ಶನಿ ಮಹಾತ್ಮನ ಕಠಿಣ ಲೀಲೆ ಇನ್ನೂ ಮುಗಿದಿಲ್ಲ. ಆದರೆ ಈಗ ತಾಳ್ಮೆಯ ಫಲ ನೀಡಲಾರಂಭಿಸುತ್ತಿದೆ. ಕೈಕಾಲು ಕತ್ತರಿಸಿಕೊಂಡು ನರಳುತ್ತಿದ್ದ ವಿಕ್ರಮನು ಬದುಕಿಗಿಂತಲೂ ನೋವಿನ ಬೆರಳನ್ನೇ ಹೆಚ್ಚು ನೋಡಿದನು. ಆಕೆ, ಉಜ್ಜಯಿನಿಯ ಯುವತಿ, ತನ್ನ ಪತಿ ಮತ್ತು ಕುಟುಂಬದೊಂದಿಗೆ ವಿಕ್ರಮನನ್ನು ನೋಡಿಕೊಂಡಳು. ಅವನ ಪ್ರಾಣ ಉಳಿಸಿದಳು. ಆದರೆ ಇದೀಗ ಆಕೆ ಮುಂದಾಗಿ ತನ್ನ ಭಾವ ಮೈದುನರಿಗೆ ವಿನಂತಿಸುತ್ತಾಳೆ, ಈತ ನಮಗೆ ಅತಿಥಿಯಲ್ಲ, ಇದು ನಮ್ಮ ಊರಿನ ರಾಜ.
ತೀರ್ಥ ಸ್ನಾನದಿಂದ ಮರಳುತ್ತಿರುವವನೆಂದು ಊರಿಗೆ ಹೇಳೋಣ, ಅವನನ್ನು ನಮ್ಮ ಮನೆಯಲ್ಲಿಯೇ ಉಳಿಸಿಕೊಳ್ಳೋಣ. ಆ ಕುಟುಂಬವು ಎಣ್ಣೆ ವ್ಯಾಪಾರ ಮಾಡುವ ಗಾಣದವರು. ಅವರು ಎತ್ತುಗಳನ್ನು ಬಿಟ್ಟು ಎಣ್ಣೆ ಬಡಿದು ಜೀವನ ಸಾಗಿಸ್ತಾ ಇದ್ರು. ಇಂಥ ಪರಿಸರದಲ್ಲಿ ವಿಕ್ರಮನು ಎಚ್ಚರವಾದನು. ತಾನು ಇಂದು ಯಾರ ಸಹಾಯವಿಲ್ಲದವನಾಗಿರುವುದನ್ನು ಅರಿತನು. ಹೃದಯಭರಿತವಾಗಿ ಅವನು ತಾನಾಗಿ ಕೇಳಿದನು, ನಾನು ಬೇರೆಯವರ ಮನೆಗೆ ಅತಿಥಿಯಾಗಿ ಉಳಿಯುವುದಿಲ್ಲ. ನನಗೆ ಕಷ್ಟ ಬಂದರೆ ಸಹ ನಾನು ತಾನು ಬದುಕಿಕೊಳ್ಳುವ ಹಕ್ಕಿಗೆ ಹಗಲು ರಾತ್ರಿ ಶ್ರಮ ಮಾಡುತ್ತೇನೆ. ನಾನು ಹೊಲದ ಬದಿಯಲ್ಲಿ ಕುಳಿತು ಎತ್ತುಗಳ ಜೊತೆಗೆ ಗಾಣದ ಹತ್ತಿರ ಕೆಲಸ ಮಾಡುವೆ. ಆ ಎತ್ತು ಗಾಣ ತಿರುಗಿಸಲಿ, ನನ್ನ ಜೀವನದ ಪಾಠವನ್ನು ತಿರುಗಿಸಲಿ ಎಂದನು. ಒಂದು ಕಾಲದಲ್ಲಿ ಕೋಟೆ, ಸಿಂಹಾಸನ, ಸಿಪಾಯಿ, ದಾಸಿಯರು ಇವನಿಗೆ ದೈನಂದಿನದಾಗಿದ್ದವು. ಇಂದೀಗ ಇವನು ಎತ್ತುಗಳ ಜೊತೆಗೆ ಕೂಡಿ ಮಣ್ಣಿನಿಂದ ಬರುತ್ತಿರುವ ಎಣ್ಣೆ ಇವನ ಜೀವನದ ಭಾಗವಾಯಿತು. ಇದು ಕೇವಲ ಶನಿಯ ಶಿಕ್ಷೆಯಲ್ಲ, ಇದು ಶನಿಯ ಮಾರ್ಗದರ್ಶನ, ತಾಳ್ಮೆಯ, ಶುದ್ಧಿಯ ಮತ್ತು ಧರ್ಮಪಥದ ಪಾಠವಾಗಿದೆ. ಅಂದು ಸಂಜೆ ಆಕಾಶದಲ್ಲೂ ನಿಶ್ಚಲತೆ ಇರಲಿಲ್ಲ. ಬಿರುಸಾಗಿ ಬೀಸಿದ ಗಾಳಿ, ಎಲ್ಲ ದೀಪಗಳು ಆರಿದವು ಓಂ ಓಂ ಎನ್ನುತ್ತಾ. ಆ ಗಾಳಿಯಿಂದ ಪಟ್ಟಣವೆಲ್ಲ ಕತ್ತಲಿನ ಸಾಮ್ರಾಜ್ಯವಾಯಿತು. ಆಗ ಗಾಣದ ಹತ್ತಿರ ಕೂತು ಕೆಲಸ ಮಾಡ್ತಾ ಇದ್ದ ವಿಕ್ರಮನು ಅವನೊಳಗಿನ ಕಲೆಯ ಧ್ವನಿಯನ್ನು ಹೊರಹಾಕಿದ. ಅವನು ಶುದ್ಧ ಸ್ವರದಲ್ಲಿ ದೀಪಕ ರಾಗವನ್ನು ಹಾಡತೊಡಗಿದನು. ಅವನು ಹಾಡಿದ ಪ್ರತಿ ಅಕ್ಷರ, ಪ್ರತಿ ಶ್ರುತಿಯೂ ಅದೃಶ್ಯ ಶಕ್ತಿಯಾಗಿ ಬದಲಾಯಿತು. ಆ ದೀಪಕ ರಾಗ ಕೇವಲ ಎಣ್ಣೆ ದೀಪವಲ್ಲ, ಪೂರಾ ಪಟ್ಟಣದ ದೀಪಗಳನ್ನು ಹೊತ್ತಿಸಿತು. ರಾಜ ಮಹಲದೊಳಗೂ ಬೆಳಕು ಹರಿದಾಡಿದಾಗ ರಾಜಕುಮಾರಿ ಆಶ್ಚರ್ಯದಿಂದ ನುಡಿದಳು, ಈ ರಾಗದ ಮಾಯೆ ಯಾರಿಂದ ಬಂದಿತೋ ಆತನೇ ನನ್ನ ಜೀವನ ಸಂಗಾತಿಯಾಗಬೇಕು ಎಂದಳು. ಆಗ ಅರಮನೆಯ ಭಟ್ಟರು, ಪ್ರಜೆಗಳು ಹುಡುಕತೊಡಗಿದರು, ಯಾರು ಹಾಡಿದರು ಎಂದು. ಎಲ್ಲ ದಾರಿ ಗಾಣದ ದಾರಿಯವರೆಗೆ ಬಂತು. ಭಟ್ಟರು ನೋಡಿ ಬೆರಗಾದರು. ಅಂಗವಿಕಲನಾದ ವಿಕ್ರಮ ಕೈಕಾಲು ಇಲ್ಲದ ಅವಸ್ಥೆಯಲ್ಲಿದ್ದರೂ ಆತನ ಕಂಠದಿಂದ ಬಂದ ರಾಗವೇ ಬೆಳಕಿನ ಲೋಕವನ್ನೇ ತಂದಿತ್ತು. ರಾಜಕುಮಾರಿ ಸೌಂದರ್ಯದಷ್ಟೇ ಧರ್ಮನಿಷ್ಠೆಯವರಾಗಿದ್ದಳು. ಆಕೆ ಮನಸ್ಸಿನಲ್ಲಿ ಹೇಳಿಕೊಂಡಳು, ಆತನ ಶರೀರವೇನಾದರೂ ಆಗಿರಬಹುದು, ಆದರೆ ಆತನು ಮಹಾಜೀವ. ಅವನ ಕಲೆಯು ದೇವತೆಗಳನ್ನು ಸ್ಪರ್ಶಿಸಬಲ್ಲದು. ಆತನೇ ನನ್ನ ಪತಿ ಎಂದಳು. ಹೀಗೆ ಧರ್ಮವು ಪ್ರೀತಿ ಸಹಿತವಾಗಿ ವಿಕ್ರಮನಿಗೆ ಮತ್ತೆ ಜೀವದ ಘೋಷಣೆ ನೀಡಿದವು. ಮದುವೆಯ ಮೆರವಣಿಗೆ, ಕುಂಭ, ತಾಳಿ ಎಲ್ಲವೂ ಸಿದ್ಧವಾಗಿತ್ತು. ಆದರೆ ಆ ಕ್ಷಣದಲ್ಲಿ ಮಹತ್ವದ ವ್ಯಕ್ತಿಯೊಬ್ಬನು ಅಂಗಳದೊಳಗೆ ನುಗ್ಗಿದನು. ಆಕೆ ರಾಜಕುಮಾರಿಯ ತಂದೆ, ಆ ಪಟ್ಟಣದ ರಾಜನು. ರಾಜನು ವಿಕ್ರಮನ ಮುಖವನ್ನು ನೋಡುವ ಕ್ಷಣ ಬಿರುಕು ಬಿಟ್ಟ ಮರದ ಬಿಂಬವಂತೆ ಆತನ ಹೃದಯ ಛಿದ್ರವಾಯಿತು.
ಈತನೇನಾ ನಾನೇ ಕೈಕಾಲು ಕತ್ತರಿಸಿ ಕಾಡಿಗೆ ಎಸೆದವನು? ಈತನೇ ಈಗ ನನ್ನ ಮಗಳೊಂದಿಗೆ ಮದುವೆಯಾಗಲಿದ್ದಾನೋ? ಕಳ್ಳನೇ, ಅಪರಾಧಿಯೇ! ಕೋಪ, ಅಹಂಕಾರ, ಗೌರವ ಎಲ್ಲವೂ ಒಂದೇ ಹೊತ್ತಿನಲ್ಲಿ ಉದ್ಘಾಟಿತವಾಯಿತು. ಆತನ ಕೈ ಚುರುಕಾಯಿತು. ಕತ್ತಿಯನ್ನು ಹೊರತೆಗೆದನು. ಇವನು ಮರೆತು ಹೋಗಿದ್ದನೆಂದುಕೊಂಡಿದ್ದೆ. ಆದರೆ ಈಗ ನನ್ನ ಹೆಂಡತಿಯಾಗಿ ನನ್ನ ಮಗಳನ್ನು ತೆಗೆದುಕೊಳ್ಳಲು ಬಂದಿದ್ದಾನೆಯಾ? ಇವನ ತಲೆ ಇಲ್ಲದಿದ್ದರೆ ಮಾತ್ರ ನನ್ನ ರಾಜಸಂಭ್ರಮ ನಿರ್ವಹಿಸಬಹುದು ಎಂದನು. ಆ ಕ್ಷಣ ನರಳುತ್ತಿದ್ದ, ದೇಹರಹಿತವಾಗಿದ್ದ ವಿಕ್ರಮ ಸತ್ಯವನ್ನು ಅರಿತನು. ಆತನು ಕಣ್ಮುಚ್ಚಿ ಮನಸ್ಸಿನಲ್ಲೇ ಅರಳಿದ ಆವಾಹನೆ ಮಾಡಿದನು. ಇದೆಲ್ಲವೂ ನನ್ನ ಪೂರ್ವ ಜನ್ಮದ ಕರ್ಮದ ಫಲ. ಈ ಪಾಠ, ಈ ನೋವು, ಈ ಅಪಮಾನ ಇದು ಯಾರಿಂದಲೂ ಅಲ್ಲ. ಇದು ಶನಿ ಮಹಾತ್ಮನ ಲೀಲೆ. ಅವರು ನನ್ನ ಅಹಂಕಾರವನ್ನು ನಾಶ ಮಾಡಿದರು. ನಾನು ಎತ್ತರದಿಂದ ಬಿದ್ದು ನಿಜವಾದ ಧರ್ಮವನ್ನೇ ಕಂಡೆ. ಆ ನಿಶ್ಶಬ್ದತೆಯ ಮಧ್ಯೆ ವಿಕ್ರಮ ಹೃದಯದಿಂದ ಆ ಮೂಢ ಶಬ್ದ ಕೇಳಿಸಿದನು. ಓಂ ಶನಿಶ್ಚರಾಯ ನಮಃ. ಆ ಕ್ಷಣದಲ್ಲಿ ಆಕಾಶದಲ್ಲಿ ಗಂಭೀರ ಡಿಂಡಿಮ ಶಬ್ದ. ಮಬ್ಬಾದ ಆಕಾಶದಲ್ಲಿ ನೀಲವರ್ಣ ದೇವತೆ ಕಾಣಿಸಿಕೊಂಡರು. ಶನಿ ಮಹಾತ್ಮ. ಶನಿದೇವರು ಮೌನವಿಲ್ಲದ ನಿಶ್ಶಬ್ದದಿಂದ ನುಡಿದರು. ವಿಕ್ರಮ, ನೀನು ನನ್ನ ದಂಡನೆಯನ್ನು ಧೈರ್ಯದಿಂದ ಸ್ವೀಕರಿಸಿದ್ದೆ. ನಿನ್ನನ್ನು ನಿಜವನ್ನಾಗಿ ಬದಲಾಯಿಸಿದೆ. ಇದೀಗ ಕಾಲ ಬದಲಾಗಿದೆ. ಭಯದ ಮಧ್ಯೆ ಸತ್ಯದ ಅರಿವಿನಿಂದ ಅವನ ಹೃದಯದಿಂದ ಎದ್ದ ಕಳಕಳಿಯ ಪ್ರಾರ್ಥನೆ. ಓ ಶನಿದೇವರೇ, ನನ್ನ ಅಹಂಕಾರವನ್ನೇ ತಿದ್ದಿದ್ದೀರಿ. ನನ್ನ ಚಾಮರದ ಸಿಂಹಾಸನವನ್ನು ಮಣ್ಣಿನ ಹಾಸಿಗೆಗೆ ಬದಲಾಯಿಸಿದ್ದೀರಿ. ನಾನು ತಪ್ಪು ಮಾಡಿದೆ. ನಿನ್ನ ಶಕ್ತಿಯ ಮಹಿಮೆ ನನ್ನ ಅಂದಾಜಿಗಿಂತಲೂ ಹೆಚ್ಚಿನದು ಎಂದನು. ನಿಮ್ಮ ದಂಡನೆಯ ಹಿಂದೆ ಎಷ್ಟು ಪ್ರೀತಿ, ಎಷ್ಟು ಪಾಠಗಳಿದ್ದವು ಎಂಬುದನ್ನು ಇಂದು ಅರಿತಿದ್ದೇನೆ. ನಿಮ್ಮ ಶಕ್ತಿ ಪ್ರಪಂಚದ ನ್ಯಾಯವನ್ನು ಕಾಪಾಡುವುದು. ಇಂದು ನಾನು ನಿಮ್ಮ ಮುಂದೆ ಶರಣಾಗುತ್ತೇನೆ. ನನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳುತ್ತೇನೆ. ಈ ಪ್ರಾರ್ಥನೆಯ ಶುದ್ಧತೆಯ ಒಳಗೆ ಆಕಾಶ ಕಪ್ಪು ಮಬ್ಬಿನಿಂದ ಭಾಸ್ವರವಾಗಿತ್ತು. ದಿವ್ಯ ಕಾಂತಿಯೊಡನೆ ನೀಲವರ್ಣ ದೇವತೆ ಪ್ರತ್ಯಕ್ಷರಾದರು. ಶನಿ ಮಹಾತ್ಮ ಅವರು ನುಡಿದರು, ವಿಕ್ರಮ, ನೀನು ಈಗ ಸತ್ಯಪಥವನ್ನು ಅರಿತುಕೊಂಡೆ. ನಿನ್ನ ತಾಳ್ಮೆ, ನಿನ್ನ ಪ್ರಾಯಶ್ಚಿತ್ತ, ನಿನ್ನ ಶರಣಾಗತಿಯು ನನ್ನ ಹೃದಯವನ್ನು ಮುಟ್ಟಿದೆ. ಆ ಕ್ಷಣ ದಿವ್ಯ ಕಿರಣಗಳ ನಡುವೆ ಶನಿದೇವರು ಕೈ ಚಲಿಸುತ್ತಾ ನುಡಿದರು, ಇದೀಗ ನಿನ್ನ ಕೈಕಾಲುಗಳು ಮೊದಲಿನಂತೆ ಪುನಃ ಬೆಳೆಯಲಿ. ಒಂದು ಆಧ್ಯಾತ್ಮಿಕ ಪ್ರಕಾಶದ ಹೊತ್ತಿನಲ್ಲಿ ವಿಕ್ರಮನ ಅಸ್ಥಿಪಂಜರಗಳಲ್ಲಿದ್ದ ದುಃಖ ಬಿಟ್ಟು ಅವನ ದೇಹಕ್ಕೆ ಜೀವವನ್ನು, ಶಕ್ತಿ ಪುನಃ ಲಭಿಸಿತು. ಕೈಕಾಲುಗಳು ಪೂರ್ಣವಾಗಿ ಬೆಳೆದವು. ಶನಿದೇವರು ಮುಂದುವರಿಸಿ ಹೇಳಿದರು, ಇದೋ ನಿನ್ನ ಆಭರಣಗಳು, ನಿನ್ನ ಕಿರೀಟ.
ನಿನ್ನ ಗೌರವ ಎಲ್ಲವೂ ನಿನಗೆ ಮರಳಿವೆ. ಆ ಕ್ಷಣದಲ್ಲಿ ವಿಕ್ರಮನ ಕಣ್ಣೀರಲ್ಲಿ ನಡುಗಿದನು. ಅವನ ಹೃದಯದಲ್ಲಿ ಗಾಂಭೀರ್ಯವಿತ್ತು, ಶುದ್ಧತೆ ಇತ್ತು, ಧರ್ಮವಿತ್ತು. ಇದೀಗ ಕೇವಲ ರಾಜನಲ್ಲ, ರಾಜನ ಪುನರ್ಜನ್ಮವಲ್ಲ, ಇದು ಒಂದು ಆತ್ಮದ ನವೀಕರಣವಾಗಿತ್ತು. ಶಕ್ತಿ ಮರಳಿ ಸಿಕ್ಕ ಕೂಡಲೇ ವಿಕ್ರಮನು ಸಂಭ್ರಮಿಸಲಿಲ್ಲ. ಅವನ ಹೃದಯದಲ್ಲಿ ಪ್ರಜ್ಞೆ ಮೂಡಿತ್ತು. ನಾನು ಈ ನೋವು ಅನುಭವಿಸಿದ್ದೆ, ಆದರೆ ನನ್ನಂಥ ಬಲಿಷ್ಠನು ತಾಳಲು ಇಷ್ಟು ಕಷ್ಟವಾಯಿತೆಂದರೆ ಸಾಮಾನ್ಯ ಮನುಷ್ಯರು ಇದನ್ನು ಹೇಗೆ ಸಹಿಸುವರು? ಅಂತಃಕರಣದ ಆಳದಿಂದ ಶನಿದೇವರಿಗೆ ಪ್ರಾರ್ಥಿಸಿದನು. ಹೇ ಶನಿ ಮಹಾತ್ಮ, ನಿಮ್ಮ ಶಕ್ತಿ ಅನಂತ, ನಿಮ್ಮ ದಂಡನೆ ಧರ್ಮಸ್ಥಾಪನೆಗಾಗಿ ಸತ್ಯ. ಆದರೆ ದಯವಿಟ್ಟು ಸಾಮಾನ್ಯರಿಗೆ ಮಿತವಾದ ಪರೀಕ್ಷೆಯನ್ನೇ ನೀಡಿ. ಅವರ ಪಾಲಿಗೆ ಸಹನೀಯವಾಗದ ನೋವುಗಳು ಮನುಷ್ಯತ್ವವನ್ನೇ ನಾಶ ಮಾಡುತ್ತವೆ ಎಂದನು. ಶನಿದೇವರು ಶಾಂತ ಮುಗುಳ್ನಗೆಯೊಂದಿಗೆ ಉತ್ತರಿಸಿದರು. ವಿಕ್ರಮ, ನಿನ್ನ ಪ್ರಾರ್ಥನೆ ನಿಜವಾದ ರಾಜಧರ್ಮದ ಧ್ವನಿ. ನೀನು ನಾನರಿತ ಸತ್ಯ ಮಾರ್ಗವನ್ನು ಕಲಿತಿರುವೆ. ಇಂದಿನಿಂದ ನಾನು ಸಾಮಾನ್ಯರಿಗೆ ಮಿತವಾದ ದಂಡನೆಯೊಂದಿಗೆ ತತ್ವವನ್ನು ಬೋಧಿಸುವೆ ಎಂದರು. ಶನಿದೇವರ ಈ ಮಾತುಗಳಿಂದ ಮರುಕಳಿಸಿದ ವಿಕ್ರಮನು ಕೈಮುಗಿದು ನಮಸ್ಕಾರ ಮಾಡಿದನು. ಇದು ಕೇವಲ ವಿಕ್ರಮನ ಪುನರ್ಜನ್ಮವಲ್ಲ, ಇದು ಇಡೀ ಮಾನವ ಸಮಾಜದ ಧರ್ಮದ ಬೆಳಕಾಯಿತು. ಇತ್ತ ರಾಜನ ಮನಸ್ಸಿನಲ್ಲಿ ಪಶ್ಚಾತ್ತಾಪದ ಬಿರುಗಾಳಿ ಬೀಸತೊಡಗಿತು. ನಾನು ನಿರ್ದಯತೆಯಿಂದ ಕೈಕಾಲು ಕತ್ತರಿಸಿದವನು ಇವನೇ. ಇವನೇ ಈಗ ನನ್ನ ಮಗಳ ಪ್ರೀತಿಗೆ ಅರ್ಹನೇ, ದೇವರ ಕೃಪೆಗೆ ಪಾತ್ರನೇ? ಆ ರಾಜನು ಮುಂದೆ ಬಂದು ಘೋಷಣೆ ಮಾಡ್ತಾನೆ, ವಿಕ್ರಮ, ನಾನು ನಿನ್ನ ಮೇಲೆ ಅಪರಾಧ ಮಾಡಿದ್ದೇನೆ. ಇಂದು ನನ್ನ ಮಗಳ ಪ್ರೀತಿಗೆ ನೀನೇ ಅರ್ಹನು. ನನ್ನ ರಾಜ್ಯವನ್ನು ನಿನ್ನ ಸಾಮ್ರಾಜ್ಯಕ್ಕೆ ಒಪ್ಪಿಸುತ್ತೇನೆ. ನೀನು ನಿಜವಾದ ರಾಜ, ನಿಜವಾದ ಧರ್ಮವಂತ. ಇಡೀ ರಾಜ್ಯ ದೀಪಗಳಿಂದ ಬೆಳಗಿತು. ಮದುವೆಯ ಶಂಖಧ್ವನಿ, ಪುಷ್ಪವೃಷ್ಟಿ. ವಿಕ್ರಮ ಮತ್ತು ರಾಜಕುಮಾರಿಯ ಮದುವೆಯು ಒಂದು ದೈವಿ ಘಟನೆಯಂತೆ ನಡೆದಿತು. ಆಗ ಜನರು ಕೂಗಿದರು, ಜೈ ಶನಿದೇವ, ಜೈ ಧರ್ಮರಾಜ ವಿಕ್ರಮ ಎಂದು.